Silver ನೋಡಿರ್ಬೋದು ನೀವು, ಕಂಟಿನ್ಯೂ ಏರ್ಕೊಂತನ ಹೊಂಟೈತಿ. ಗ್ಲೋಬಲ್ ಮಾರ್ಕೆಟ್ನಾಗ ಸಿಲ್ವರ್ದ ಪ್ರೈಸ್ $50 ನಡ್ದೈತಿ. ಮತ್ತು ಇಂಡಿಯನ್ ಮಾರ್ಕೆಟ್ನಾಗು ನೋಡ್ಬೋದ, ಇಂಡಿಯನ್ ಮಾರ್ಕೆಟ್ದ MCX price ನೋಡ್ರ 1,50,000 ಮ್ಯಾಗ ಟ್ರೇಡ್ ಆಗತೈತಿ. ಬಟ್ ವೀಕ್ಷಕರೇ, ನೀವು ಫಿಸಿಕಲ್ ಗೋಲ್ಡ್ ಶಾಪ್ನಾಗ ತೊಳಕ್ ಹೋದ್ರಿ ಅಂತಂದ್ರೆ ಒಂದ್ ಒಂದ್ ಗೋಲ್ಡ್ ಅಂಗಡಿಯಾಗ silver 1,90,000, 1,80,000 ಸೆಲ್ ಮಾಡತ್ತಾರ. ಅಂತಂದ್ರ ಸಿಲ್ವರ್ದ ಡಿಮಾಂಡ್ ಯಾವ ತರ ಹೆವಿ ಬರತೈತಂತ ನೀವು ಇತರ್ಲೇನ ತಿಳ್ಕೊಬೋದ. ನೋಡ್ಬೋದ, ನಾ ನಿಮಗೆ ಆಲ್ರೆಡಿ ಹೇಳಿದ್ನಿ, ಸಿಲ್ವರ್ದ ವೀಕ್ಷಕರೇ ಗ್ಲೋಬಲ್ ಮಾರ್ಕೆಟ್ನಾಗ ಪ್ರೈಸ್ $50 ನಡ್ದೈತಿ ಅಂತ ಹೇಳಿದ್ನಿ. ಇದೇನು $50 ನಡ್ದೈತಿ, ಇದ ಒಂದೇ ಸಲ $50 ಟಚ್ ಆಗಿಲ್ಲ silver. ಇದೇ ಥರ ವೀಕ್ಷಕರೇ 1980ನಾಗ ಸದ್ಯಕ್ಕೆ silver $50 ಟಚ್ ಮಾಡಿತ್ತ. 45 ವರ್ಷಲೆ ವೀಕ್ಷಕರೇ ಮತ್ತು silver ಆ ಲೆವೆಲ್ಗೆ ತಲುಪೈತಿ. ಇವತ್ತಿನ ಈ ವಿಡಿಯೋನಾಗ ನಿಮಗೆ ಗುರ್ತಾಗಿರ್ಬೋದ, 1980ನಾಗನು ವೀಕ್ಷಕರೇ silver $50 ಟಚ್ ಆಗಿತ್ತ ಗ್ಲೋಬಲ್ ಮಾರ್ಕೆಟ್ನಾಗ ಹೇಳತ್ತೀನಿ. ಆದ್ರ ವೀಕ್ಷಕರೇ, ನಿಮ್ಮ ತಲ್ಯಾಗ ಒಂದು ಕ್ವಶನ್ ಇರ್ಬೋದ, ಗ್ಲೋಬಲ್ ಮಾರ್ಕೆಟ್ನಾಗ 1980ನಾಗ $50 ಟಚ್ ಆಗಿತ್ತ, ಅಲ್ಲಿಂದ ನೋಡ್ಬೋದ ಕಂಟಿನ್ಯೂ ಬೆಳ್ಕೊಂಡ್ ಬಂದೈತಿ. ಆದ್ರೂ ಭಾರತನ್ಯಾಗ silver price ಏರ್ಕೊಂತನ ಹೋಗೈತಿ ಲಾಂಗ್ ಟರ್ಮ್ನಾಗ ನಾವು ನೋಡ್ರ ಅಂತ ನಿಮ್ದು ತಲ್ಯಾಗ ಕ್ವಶನ್ ಇರ್ಬೋದ. ಅದ್ ಎದಕ್ಕಾತಂತಂದ್ರ ಅದ ರುಪೀಸ್ ಡೆಪ್ರಿಸಿಯೇಷನ್ ಆಗಾನ. ರುಪೀಸ್ ವೀಕ್ಷಕರೇ, ರುಪೀಸ್ ಹತ್ರದ ವ್ಯಾಲ್ಯೂ ಡಾಲರ್ದಕ್ಕಿಂತ ಕಡಿಮೆ ಹಾಕೊಂತ ಬರಾನ ತಂತಾನ ಸಿಲ್ವರ್ದ ಪ್ರೈಸ್ ಏರ್ಕೊಂಡ್ ಹೋಗೈತಿ. silver ಸ್ವಂತಾಗಿನ ವೀಕ್ಷಕರೇ ಏರ್ಕೊಂತ ಹೋಗಿಲ್ಲ ಭಾರತ್ನಾಗ silver price ಹೈ ಆಗಾಕ. ಇದು ಪಾಯಿಂಟ್ ನಿಮ್ದ ತಲೆ ಇರ್ಬೇಕ. ನೋಡ್ರಿ, ನಾವೇನ್ ಮಾಡೋಣ ಅಂತಂದ್ರೆ 1980ದ ಸಿಲ್ವರ್ದ ಇತಿಹಾಸ ಬಗ್ಗೆ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. 2011ನಾಗ ಇದೇನು ಹಾಯ್ ಆತ, ಈ ಹಾಯ್ ಯಾಕಾತ ಅಂತ ಅದ್ರ ಬಗ್ಗೆ ಇತಿಹಾಸ ತಿಳ್ಕೊಳ್ಳೋಣ. ಮತ್ತು 2025ನಾಗ ಯಾಕೆ ಹಾಯ್ ಮಾಡತೈತಿ, ಇವು ಎರಡು ಹಾಯ್ ಹಂಗೆ ಮಾಡಿ ರೆಸಿಸ್ಟೆನ್ಸ್ ತೊಗೊಂಡು ಕಳ ಬಂತ, ಅದೇ ಥರ ಇದು ರೆಸಿಸ್ಟೆನ್ಸ್ ತೊಗೊಂಡು ಕಳ ಬರ್ತೈತೆ ಇದು 2025ರದ ರ್ಯಾಲಿ ಸಿಲ್ವರ್ದಂತ ಅದ್ರ ಬಗ್ಗೆ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ಈ ವಿಡಿಯೋಗೆ ಲೈಕ್ ಮಾಡಿರ್ಕ್ಲ ಇದ್ರೆ ಲೈಕನ್ನು ಮಾಡ್ರಿ. ವೀಕ್ಷಕರೇ ನೋಡ್ಬೋದ, 1980ನಾಗ ಏನು silver ರ್ಯಾಲಿ ಬಂದಿತ್ತ, ಅದ್ರ ಹಿಂದೆ ಮೇನ್ ರೀಸನ್ ಏನಂತಂದ್ರೆ ಮೂರು ವೀಕ್ಷಕರೇ, ಮೂರು ಬ್ರದರ್ಸ್ದ ಕಾರಣ ಇತ್ತ. 1978ದಿಂದ 1979 ತನಕ Hunt Brothers ಅಂತ US ನಾಗ ಇದ್ರ. ಇವ್ರ ಮೇನ್ ಅಂತಂದ್ರೆ US ನಾಗ ಆಯಿಲ್ ಬಿಸ್ನೆಸ್ನಾಗ ಭಾಳ ದೊಡ್ಡವ್ರು ಇದ್ರಿ. US the ಅರ್ಧ ಆಯಿಲ್ ಮಾರ್ಕೆಟನ್ನು ಇವ್ರು ಕಂಟ್ರೋಲ್ ಮಾಡ್ತೀರಾ. 1978, 1979ನಾಗ ಆಯಿಲ್ ಬಿಸ್ನೆಸ್ ಈಗ ಆಲ್ರೆಡಿ ಭಾಳ ಬೆಳೆಸೀವಿ, ಕಂಟಿನ್ಯೂ ಬೆಳ್ಕೊಂತ ಹೋಗತೈತಿ. ಅದ ಕಾರಣ ಅದ್ರಾಗಿನ ಸ್ವಲ್ಪ ರೊಕ್ಕನ ತಕೊಂಡು ನಾವು ಬೇರೆ ಕಡೆ ಹೂಡಿಕೆ ಮಾಡ್ಬೇಕಂತ ಇದೇನು Hunt Brothers ಅಂತಿದ್ದಾರೆ ಇವ್ರ ಮೂರ ಅಂತಂಬ್ರ ಅವ್ರ ತಲೆಯಾಗ ಬಂತ. ಅವಾಗ ವೀಕ್ಷಕರೇ ಇವ್ರೇನು ಮಾಡ್ರ ಅಂತಂದ್ರೆ ಆಯಿಲ್ ಬಿಸ್ನೆಸ್ನ ಏನು ಸ್ವಲ್ಪ ರೊಕ್ಕನ ತಕ್ಕೊಂಡ ಸಿಲ್ವರ್ನಾಗ ಹೂಡಿಕೆ ಮಾಡ್ರ. ಅವಾಗ ನೋಡ್ಬೋದು ನಾವು ಸಿಲ್ವರ್ದ ಚಾರ್ಟ್ ನೋಡ್ರ ಗುರ್ತಾಗ್ತೈತಿ, ಸಿಲ್ವರ್ದ ಪ್ರೈಸ್ $5ರಿಂದ $6 ನಡೆದಿತ್ತ, ಭಾಳ ಚೀಪ್ ನಡೆದಿತ್ತ. ಅದ ಕಾರಣ ಭಾಳ ಹೆವಿ ಕ್ವಾಂಟಿಟಿನಾಗ ವೀಕ್ಷಕರೇ Hunt Brothers ಫಿಸಿಕಲಿ ಮತ್ತು ಫ್ಯೂಚರ್ಸ್ನಾಗ ಸಿಲ್ವರನ್ನ ಹೆವಿ ಕ್ವಾಂಟಿಟಿಯನ್ನ ಬೈ ಮಾಡಿರ.
ಕೆಲವೊಂದು ನ್ಯೂಸ್ ರಿಪೋರ್ಟ್ಗಳಿಂದ ಮುಖಾಂತರ ನಮಗೆ ಗುರ್ತಾಗ್ತೈತಿ, ಜಗತ್ತದ ಎಷ್ಟೋ ಪರ್ಸೆಂಟೇಜ್ ವೀಕ್ಷಕರೇ ಬೆಳ್ಳಿ silver ಇವ್ರ ಕಡೆನೇ ಇತ್ತಂತ್ರಿ. ಅಷ್ಟು ಹೆವಿ silver ಅನ್ನ ಬಾಯ್ ಮಾಡಿರ. ಇವರೆಲ್ಲ silver ಬಾಯ್ ಮಾಡತ್ತಾರ Hunt Brothers ಅಂತ ಎಲ್ಲ ನ್ಯೂಸ್ ಭಾಳ ವೈರಲ್ ಆಗತ್ತಿತ್ತ ಸೋಷಿಯಲ್ ಮೀಡಿಯಾನಾಗ. ಅವಾಗ ಸೋಷಿಯಲ್ ಮೀಡಿಯಾ ಇಲ್ಲಾಗಿತ್ತ, ಬಟ್ ನ್ಯೂಸ್ನಾಗ ಆ ಥರ ಈ ಥರ ಭಾಳ ವೈರಲ್ ಆಗತ್ತಿತ್ತ. ಅವಾಗ US ಜನರ ಇವ್ರದ್ದು ಹವಾ ಇತ್ಲ ರೀ, ಆಯಿಲ್ ಬಿಸ್ನೆಸ್ನ ಇವ್ರು ಭಾಳ ದೊಡ್ಡವ್ರಿದಾರಂತ. ಅದ ಕಾರಣ ಈ ದೊಡ್ಡ ವ್ಯಕ್ತಿಗಳು silver ನ ಈ ಥರ ಹೂಡಿಕೆ ಮಾಡತ್ತಾರ ಅನ್ನೋ ಕಾರಣದಿಂದ ಎಲ್ಲ ಜನರನ್ನು silver ನ್ನು ಬಾಯ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ರ. ಅದ ಕಾರಣ silver ನೋಡ್ಬೋದು ವೀಕ್ಷಕರೇ, ಏನು $5ರಿಂದ $6 ಇಲ್ಲಿ ನಡೆದಿತ್ತ 78ನಾಗ 79ನಾಗ, ಅದ 1980 ತನಕ $50ಗೆ ಹೋಗಿ ಟಚ್ ಆತ. ಭಾಳ ರೊಕ್ಕ ಗಳಿಸಿರಿ Hunt Brothers. ವೀಕ್ಷಕರೇ, ಅವ್ರು ಭಾಳ ರೊಕ್ಕ ಗಳಿಸಾನ ಏನಾತಂತಂದ್ರೆ US the ಗೌರ್ಮೆಂಟ್ಗ ಮತ್ತು US ಏನೈತಿ ಕಮೋಡಿಟಿ ಎಕ್ಸ್ಚೇಂಜ್ ಐತಿ, ಇವ್ರಿಗೆ ಟೆನ್ಷನ್ ಸ್ಟಾರ್ಟ್ ಆತ. ಈ ಥರ silver ಇರತೈತಿ, ಇದು ಅಷ್ಟು ಚಲೋ ಇಲ್ಲ ಹಂಗಿಲ್ಲ ಅಂತ ಕೆಲವೊಂದು ರೂಲ್ಗಳನ್ನು ತಂದ್ರ ಗೌರ್ಮೆಂಟ್ ಮತ್ತು US the commodity exchange ಆದ ಕಾಮೆಕ್ಸ್. ವೀಕ್ಷಕರೇ, ಕೆಲವೊಂದು ರೂಲ್ ತಂದ್ರ ಅದ್ ರೂಲ್ ಏನಿತ್ತಂತಂದ್ರ ಫ್ಯೂಚರ್ಸ್ನಾಗ ಮಾರ್ಜಿನ್ಗಳನ್ನು ಏರ್ಸಿರ. ಮೊದಲೇನು ಕಡಿಮೆ ರೊಕ್ಕದ್ನಾಗ ಫ್ಯೂಚರ್ನಾಗ ಟ್ರೇಡಿಂಗ್ ಮಾಡ್ತೀರಾ, ಈಗ ಹೆಚ್ಚು ರೊಕ್ಕದ್ನಾಗ ಮಾಡ್ಬೇಕಂತ ಮಾರ್ಜಿನ್ಗಳನ್ನು ಏರ್ಸಿರ. ಮತ್ತು ಕೆಲವೊಬ್ರು ಏನು ಮಾಡಿರಂತಂದ್ರೆ ಲೋನನ್ನು ತೊಗೊಂಡು ಈ ತೊಗೊಂಡು silver ನಾಗ ಭಾಳ ಹೂಡಿಕೆ ಮಾಡಿರ. ಅವಾಗ ಏನಾತಂತಂದ್ರೆ ಬಬಲ್ ಕ್ರಿಯೇಟ್ ಆತ. ಎಲ್ಲಾರು silver ಏರಾತೈತೆ ಅನ್ನೋ ಕಾರಣದಿಂದ ಸಾಲ ಮಾಡಿ ಅಲ್ಲಿಂದ ಇಲ್ಲಿಂದ ರೊಕ್ಕ ಎಲ್ಲ silver ನಾಗ ಹಾಕತ್ತೀರ. ಬಟ್ ಇದೊಂದು ರೂಲ್ ಬಂತ್ಲ ರೀ, ಏನ ಫ್ಯೂಚರ್ಸ್ನಾಗ ಮಾರ್ಜಿನ್ಗಳನ್ನು ಏರ್ಸಿರ್ ಗೌರ್ಮೆಂಟ್ ಮತ್ತು ಅಲ್ಲಿದ ಏನಿದ್ದ ಕಮೋಡಿಟಿ ಎಕ್ಸ್ಚೇಂಜ್ ಐತನ್ನಿ ಕಾಮೆಕ್ಸ್, ಅದು ವೀಕ್ಷಕರ ರೂಲ್ ತರಾನ ಒಮ್ಮೆ ಬಬಲ್ ಕ್ರಿಯೇಟ್ ಆತ. ಒಮ್ಮೆ silver ನೋಡ್ಬೋದ, ಒಂದ ದಿನ $50ನಾಗ ಟ್ರೇಡ್ ಆಗತ್ತಿತ್ತ, ಅದ $10ಗೆ ಬಂದ ತಲುಪಿತ. ವೀಕ್ಷಕರ, ಆ ದಿನ ಯಾವ್ದಿತ್ತಂತಂದ್ರೆ ಥರ್ಸ್ಡೇ ಇತ್ತ. ಅದಕ್ಕೆ silver ಥರ್ಸ್ಡೇ ಅಂತಾರ, ಒಬ್ರೊಬ್ರ ಬ್ಲ್ಯಾಕ್ ಥರ್ಸ್ಡೇನು ಅಂತಾರ. ಆ ದಿನ ಒಮ್ಮೆ silver ಭಾಳ ಬಿತ್ತ. ಅವಾಗ Hunt Brothers ಭಾಳ ಲಾಸ್ ಆತ. ಮತ್ತು ಪಾಪ ಸಾಮಾನ್ಯ ಹೂಡಿಕೆದಾರರ ಏನು silver ಏರಾತೈತಿ ಮತ್ತು ಏರ್ಬೋದಂತ ಏನು ಆಸೆ ಇಟ್ಕೊಂಡ್ ಕುಂತೀರ ಅವ್ರದ್ದು ಭಾಳ ಲಾಸ್ ಆತ. ಅವಾಗಿಂದ ವೀಕ್ಷಕರೇ ಕಂಟಿನ್ಯೂ ನೋಡ್ಬೋದ, ಇಲ್ಲೇ ಲೆವೆಲ್ನಾಗನ ಟ್ರೇಡ್ ಮಾಡತ್ತಿತ್ತ, 10ರಿಂದ 15 ಡಾಲರ್ನಾಗನ ಟ್ರೇಡ್ ಮಾಡತ್ತಿತ್ತ. ಮತ್ತು 2008ರಿಂದ ಮತ್ತು 2011 ತನಕ ಬಂದ silver ದ ರ್ಯಾಲಿ ಆತ. ಈಗ ನಿಮಗೆ 1980ದ ರ್ಯಾಲಿ ಬಗ್ಗೆ ಗುರ್ತ ಇರ್ಬೋದು. ಇದಕ್ಕೆ Hunt Brothers rally ಅಂತಾರೆ silver ನಾಗ. ಇದು ನಿಮ್ಗೆ ಗುರ್ತ ಇರ್ಬೋದ. ಈಗ ಬರೀ 2011ರದ silver ದ ರ್ಯಾಲಿದ ಹಿಸ್ಟ್ರಿ ಏನಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನಿಮ್ಮೆಲ್ಲರಿಗೂ ಗುರ್ತ ಇರ್ಬೋದು, 2008ರಾಗ ಫೈನಾನ್ಷಿಯಲ್ ಕ್ರೈಸಿಸ್ ಬಂತ, ಲೆಮನ್ ಬ್ರದರ್ಸ್ ಕ್ರೈಸಿಸ್. ಅದ ಕಾರಣ ಸ್ಟಾಕ್ ಮಾರ್ಕೆಟ್ ಜಗತ್ತದೆಲ್ಲ ಎಕನಾಮಿಗಳು ಒಮ್ಮೆ ಬಿದ್ದುರಿ, ಒಮ್ಮೆ ಭಾಳ ಹೆವಿ ಕ್ರ್ಯಾಶ್ ಅದು, ಭಾಳ ಜನ ರಸ್ತೆಗೆ ಬಂದ್ರ. ಅವಾಗ ಏನಾತಂತಂದ್ರೆ US ವೀಕ್ಷಕರೇ ಏನು ಗೌರ್ಮೆಂಟ್ ಐತಿ ಅವರ ಡಾಲರ್ಗಳನ್ನು ಭಾಳ ವೀಕ್ಷಕರೇ ಚಾಪಾಸಕ್ಕೆ ಸ್ಟಾರ್ಟ್ ಮಾಡಿರ, ಭಾಳ ಪ್ರಿಂಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿರ. ಪ್ರಿಂಟ್ ಮಾಡಕ್ಕೆ ಸ್ಟಾರ್ಟ್ ಆಗೋಣ ಡಾಲರ್ದ ವ್ಯಾಲ್ಯೂ ಕಡಿಮೆ ಆಕೋಂತ ಬರತ್ತಿತ್ತ, ಇನ್ಫ್ಲೇಷನ್ US ನಾಗ ಭಾಳ ಹೆಚ್ಚಾಗತ್ತಿತ್ತ. ಅದ ಕಾರಣ ಭಾಳ ಜನ ಹೂಡಿಕೆದಾರರ ಭಾಳ ಜನ ವೀಕ್ಷಕರು ಏನು ಮಾಡತ್ತಂತಂದ್ರೆ ಡಾಲರ್ನ್ಯಾಗ ಅಥವಾ US ಬಾಂಡ್ಗಳ್ನಾಗಿನ ರೊಕ್ಕನ ತಕೊಂಡ ಸಿಲ್ವರ್ನಾಗ ಮತ್ತು ಗೋಲ್ಡ್ನಾಗ ಬಾಯಿಂಗ ಸ್ಟಾರ್ಟ್ ಮಾಡಿರ. ಅವಾಗ ನಾವು ವೀಕ್ಷಕರೇ ನೋಡ್ಬೋದ, 2011ರದ ಏನು silver ರ್ಯಾಲಿ ಐತಿ ಸ್ಟಾರ್ಟ್ ಆತ. 2008ರದ ಮಾರ್ಕೆಟ್ ಕ್ರ್ಯಾಶ್ ಆಗಾನ ಅವಾಗನ ವೀಕ್ಷಕರೇ ಸಿಲ್ವರ್ದ ರ್ಯಾಲಿ ಸ್ಟಾರ್ಟ್ ಆತ. ಅವಾಗೇನು ಸ್ಟಾರ್ಟ್ ಆತ silver ರ್ಯಾಲಿ, ಅದ ಕಂಟಿನ್ಯೂ 2011ರ ತನಕ ವೀಕ್ಷಕರೇ ಇತ್ತ, 2-3 ವರ್ಷ ತನಕ. ಬಟ್ 2011ರನಾಗ ಏನಾತಂತಂದ್ರೆ, 2011ರನಾಗ ಮತ್ತು ಏನು ಸ್ಟಾಕ್ ಮಾರ್ಕೆಟ್ ಐತೆ ಅದು ಮತ್ತು ಭಾಳ ಚಲೋ ಅದು ರೀ. ಇಂಟ್ರೆಸ್ಟ್ ರೇಟ್ ಅದು ಭಾಳ ಕಡಿಮೆ ಮಾಡಿಬಿಟ್ರೆ USನಾಗ ಅವಾಗ ಸೊನ್ನೆನ ಇಂಟ್ರೆಸ್ಟ್ ರೇಟ್ ಮಾಡಿರಂತನೂ ನ್ಯೂಸ್ಗಳಿದಾವ. ಅದ ಕಾರಣ ಏನಾತಂತಂದ್ರೆ ಮತ್ತು ಜನರ ಸಿಲ್ವರ್ನಾಗ ಗೋಲ್ಡ್ನಾಗ ರೊಕ್ಕನ ತೆಗೆದು ಮತ್ತು ಸ್ಟಾಕ್ ಮಾರ್ಕೆಟ್ನಾಗ ಹಾಕಕ್ಕೆ ಸ್ಟಾರ್ಟ್ ಮಾಡಿರ. ಅವಾಗನ ವೀಕ್ಷಕರ 2011ರಿಂದ ಮತ್ತೆ ಇಲ್ಲಿ ರೆಸಿಸ್ಟೆನ್ಸ್ ತೊಗೊಂಡು $50 ಕಡೆ ಮತ್ತೆ ಸಿಲ್ವರ ಕೆಳ ಬಂದ್ಬಿಡ್ತ. ಇದು 2011ರದ ಸ್ಟೋರಿ ಇತ್ತು. ಈಗ ಇದ್ರಲ್ಲಿ ಏನು ಗೊತ್ತಾಗ್ತೈತೆ ಅಂತಂದ್ರೆ silver ಭಾಳ ವಲ್ಟೈಲ್ ಇರ್ತೈತೆ ರೀ, ಒಮ್ಮೆ ಇರ್ತೈತಿ ಒಮ್ಮೆ ಬೀಳ್ತೈತಿ ನೋಡ್ಬೋದ. ಮತ್ತು ವೀಕ್ಷಕರ 2011ರಿಂದ ಏನು ಮತ್ತೆ ಬಿತ್ತ $15ಕ್ಕೆ, $15 ಕಡೆನ ಭಾಳ ದಿನದ ತನಕ ಇತ್ತ. ಬಟ್ ಮತ್ತೆ 2020ರಿಂದ ಮತ್ತೆ ರ್ಯಾಲಿ ಸ್ಟಾರ್ಟ್ ಆತ ಸಿಲ್ವರ್ನಾಗ. 2020ನಾಗ ಕೋವಿಡ್ ಕ್ರ್ಯಾಶ್ ಬಂತ. ಕೋವಿಡ್ ಕ್ರ್ಯಾಶ್ ಬರೋಣ ಮತ್ತು ಜನರ ಗೋಲ್ಡ್ ಮತ್ತು ಸಿಲ್ವರ್ಗೆ ಭಾಳ ನಂಬಿಕೆ ಸ್ಟಾರ್ಟ್ ಮಾಡಿರ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಭಾಳ ಯುದ್ಧಗಳು ಸ್ಟಾರ್ಟ್ ಆದು ಈ ಸ್ಟಾರ್ಟ್ ಆದು. ಅದ ಕಾರಣ ಏನು ಮಾಡತ್ರ ಅಂತಂದ್ರೆ ಜನರ ಕೊಮೊಡಿಟಿನ್ಯಾಗ ಅಥವಾ silver ಮತ್ತು ಗೋಲ್ಡ್ನ್ಯಾಗ ಭಾಳ ವಿಶ್ವಾಸವನ್ನು ತೋರ್ಸತ್ರ. ಅದ ಕಾರಣ 2020ರಿಂದ 2025 ತನಕ ಇದ ರ್ಯಾಲಿ ಕಂಟಿನ್ಯೂ ಸ್ಟಾರ್ಟ್ ಆತ. ಸಿಲ್ವರ್ದ $15 silver ಡೈರೆಕ್ಟ್ $50 ಈಗ ತಲುಪೈತಿ ನೋಡ್ರಿ. ಮೊದ್ಲಿನ ಎರಡು ರ್ಯಾಲಿ ಬಗ್ಗೆ ಏನು ನಮಗೆ ಗುರ್ತಾಗ್ತೈತೆ ಅಂತಂದ್ರೆ, ಇದೇ 1980ದ ವೀಕ್ಷಕರ ರ್ಯಾಲಿ ಇತ್ತದ, ಮೆನುಪ್ಲೇಟ್ ಮಾಡಿರ ಮೂರು ಜನ ಅಂತಂಬ್ರ Hunt Brothers ಅಂತ. ಮತ್ತು 2011ನಾಗ ಏನಾತಂತಂದ್ರೆ ಏನು ಸ್ಟಾಕ್ ಮಾರ್ಕೆಟ್ ಅದು ಭಾಳ ಬಿದ್ದಿದ್ದು 2008ನಾಗ. ಅವಾಗ ಜನರ ಸ್ಟಾಕ್ ಮಾರ್ಕೆಟ್ದಾಗಿನ ನಂಬಿಕೆಯನ್ನು ತೆಗೆದು ಇಂಥವೆಲ್ಲ ಕಮೋಡಿಟಿ ಸೇಫರ್ ಸೈಡ್ ಕ್ಲಾಸ್ ಅಂತೀವಲ್ಲ ರೀ, silver ಮತ್ತು ಗೋಲ್ಡ್ ಅದ್ರಾಗ ಹೂಡಿಕೆ ಮಾಡ್ರೆ ಅದ ಕಾರಣ ಏರಿತ. ಮತ್ತು ವೀಕ್ಷಕರ 2011ನಾಗ ಸ್ಟಾಕ್ ಮಾರ್ಕೆಟ್ ಪರಿಸ್ಥಿತಿ ಚಲೋ ಆಗಾನ ಗೋಲ್ಡ್ನಾಗ ಸಿಲ್ವರ್ನಾಗ ಏನು ರೊಕ್ಕ ತಕ್ಕೊಂಡ ಮತ್ತು ಮಾರ್ಕೆಟ್ನ ಹಾಕಾನ 2011ರದ ಕ್ರ್ಯಾಶ್ ಬಂತ. ಬಟ್ ಈಗ 2025ರನಾಗ ಏನಾಗೈತೆ ಅಂತಂದ್ರೆ silver ಒಂದು ವೀಕ್ಷಕರೇ ಕಮೋಡಿಟಿ ಅಥವಾ ಒಂದು ಮೆಟಲ್ ಅಷ್ಟೇ ಉಳಿದಿಲ್ಲ. silver ಈಗ ಇಂಡಸ್ಟ್ರಿಯಲ್ ಯೂಸ್ನಾಗನು ಬಳಸತ್ತಾರ. EV ಕಾರ್ಗಳ್ನಾಗ, ಸೋಲಾರ್ನಾಗ, ಸೆಮಿ ಕಂಡಕ್ಟರ್ನಾಗ ಎಲ್ಲತ್ರನಾಗೂ ಈಗ ಸಿಲ್ವರ್ದ ಭಾಳ ಹೆವಿ ಯೂಸಿಂಗ್ ನಡ್ದೈತಿ. ಮತ್ತು ಅದ್ರಾಗ ಏನಾಗೈತೆ ಅಂತಂದ್ರೆ ಕೆಲವೊಂದು ಸೆಂಟ್ರಲ್ ಬ್ಯಾಂಕ್ಗಳು, ಚೀನಾ ಅಂತ ಸೆಂಟ್ರಲ್ ಬ್ಯಾಂಕ್ಗಳು, ಚೀನಾ ಆಗಲಿ ರಷ್ಯಾ ಆಗಲಿ, ಡಾಲರ್ ರಿಸರ್ವನ್ನು ಕಡಿಮೆ ಮಾಡಿ ಗೋಲ್ಡ್ ಮತ್ತು ಸಿಲ್ವರ್ದ ರಿಸರ್ವನ್ನು ಹೆಚ್ಚು ಮಾಡತ್ತಾರ. ಅದ ಕಾರಣನೂ ವೀಕ್ಷಕರೇ ಈ ರ್ಯಾಲಿ ಈಗ ನಡ್ದೈತಂತ ನಾವು ಅನ್ಬೋದ. ಅದ ಕಾರಣ UN ಎರಡು ರ್ಯಾಲಿ ಇದ್ದು 1980ದು ಮತ್ತು 2011 ರ್ಯಾಲಿ ಇತ್ತು, ಅವಕ್ಕೆ ಹೆಚ್ಚು ನಂಬಾಕ ಸಾಧ್ಯ ಇಲ್ಲಾಗಿತ್ತು. ಬಟ್ ಈಗೇನು ಏರಾತೈತಿ ಈ ರ್ಯಾಲಿಯನ್ನು ನಾವು ನಂಬೋದ. ಅದರಿಂದ ಮೇನ್ ರೀಸನ್ ಏನಂತಂದ್ರೆ ಫಂಡಮೆಂಟಲ್ ರೀಸನ್ಗಳಿದಾವ. ಇಂಡಸ್ಟ್ರೀಸ್ನಾಗ ಭಾಳ ಬಳಸಾತಾರ ಮತ್ತು ಸೆಂಟ್ರಲ್ ಬ್ಯಾಂಕ್ಗಳ ಹೆವಿ ಬಾಯಿಂಗ್ ಮಾಡತ್ತಾರ, ಅದ ಕಾರಣ ಏರಾತೈತಿ ಅಂತ ನಾವು ಅನ್ಬೋದ. ಅದ ಕಾರಣ ವೀಕ್ಷಕರೇ ಈ ರ್ಯಾಲಿ ನಾವು ಫಂಡಮೆಂಟಲಿ ಡ್ರಿವನ್ ರ್ಯಾಲಿ ಐತಿ ಅಂತ ನಾವು ಅನ್ಬೋದ. ಅದ ಕಾರಣ ಈ ರ್ಯಾಲಿ ನಾವು ನಂಬೋದ. ಇದು ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗನ್ನಿಸ್ತೈತಿ. ಈಗ ನಿಮಗೆ ಸಿಲ್ವರ್ದ ಇತಿಹಾಸ ಬಗ್ಗೆ ಗುರುತಾಗಿರ್ಬೋದು. ಈಗ ನಾವು ಕೆಲವೊಂದು ಟೆಕ್ನಿಕಲಿನೂ ಚಾರ್ಟ್ನಾಗ ನೋಡೋಣ silver ಯಾವ ಥರ ಮೂವ್ ಆಗತೈತಂತ.
Silver ನೋಡ್ಬೋದು ವೀಕ್ಷಕರೇ, 1980ನಾಗೇನು ಕ್ರ್ಯಾಶ್ ಆತ, ಈ ಥರ ಕ್ರ್ಯಾಶ್ ಆಗಿ ಹಿಂಗೆ ಒಂದು ರೌಂಡ್ ತೊಗೊಂಡು 2011ಕ್ಕೆ ಬಂದು ಮತ್ತೆ ಇಲ್ಲಿ ರೆಸಿಸ್ಟೆನ್ಸ್ ತೊಗೊಂಡು ಮತ್ತೆ ಕ್ರ್ಯಾಶ್ ಆಗೈತಿ, ಮತ್ತು ಈಗ ಏರಾತೈತಿ. ಇದಕ್ಕೆ ನಾವು ಟೆಕ್ನಿಕಲ್ ಪ್ಯಾಟರ್ನ್ ಏನಂತೀವಿ ಅಂತಂದ್ರೆ ಕಪ್ ಆ್ಯಂಡ್ ಹೋಲ್ಡರ್ ಪ್ಯಾಟರ್ನ್ ಅಂತೀವಿ. ಇದೇನು ನಿಮಗೆ ರೌಂಡ್ ಶೇಪ್ ಕಾಣತೈತಿ, ಇದು ಕಪ್ಪ ಮತ್ತು ಇದು holder. Cup and holder pattern ಮಾಡಿ ವೀಕ್ಷಕರೇ ಈಗ ಮ್ಯಾಗ ಹೋಗತೈತಿ. ಈಗ ಏನ್ರಿ ಇದು ರೆಸಿಸ್ಟೆನ್ಸ್ ಏನ್ರೆ ಬ್ರೇಕ್ ಮಾಡಿತ್ತಂತಂದ್ರೆ ಇದು ಒಂದು ಸ್ಟ್ರಾಂಗ್ ಪಾಸಿಟಿವ್ ಸಿಗ್ನಲ್ ಟೆಕ್ನಿಕಲ್ ಭಾಷೆನಾಗ ನಾವು ಅಂತೀವಿ. ಬಟ್ ಇದು ಯಾವುದು ಬಾಯ್ ಸೆಲ್ ರೆಕಮೆಂಡೇಶನ್ ಇಲ್ಲ. ಇದು ವೀಕ್ಷಕರೇ ಒಂದು ಥಿಯರಿ ಪ್ರಕಾರ ನಿಮ್ಗೆ ತಿಳಿಸೀನಿ. ಓವರ್ ಆಲ್ ನೋಡ್ರಿ, ಮೇನ್ ಏನಂತಂದ್ರೆ silver ಏರಾತಿತ್ತಂತ ಹೆವಿ ಹೂಡಿಕೆ ಮಾಡಕ್ಕೆ ಹೋಗ್ಬೇಡ್ರಿ. ಯಾರ ಕಡೆ ಸಾಲ ತೊಗೊಂಡು ಹೂಡಿಕೆ ಮಾಡಬೇಡ್ರಿ. ನೀವು ಏನು ಪೋರ್ಟ್ಫೋಲಿಯೋ ಐತಿ, ನಿಮ್ದೇನು ಓವರ್ ಆಲ್ ಪೋರ್ಟ್ಫೋಲಿಯೋ ಐತಿ, ಅದ್ರಾಗಿಂದ 5ರಿಂದ 10% ಅಷ್ಟೇ ವೀಕ್ಷಕರೇ silver ಇರ್ಬೇಕು, ಭಾಳ ಇರಬಾರ್ದು. ಇದೇನು ಇನ್ವೆಸ್ಟಿಂಗ್ ಐತಿ, ಇದು ಒಂದು ವೀಕ್ಷಕರೇ ಥಾಲಿ ಇದ್ದಂಗೆ. ಏನು ನಾವು ಊಟ ಮಾಡೋ ಥಾಲಿ ಇರ್ತೈತಲ್ಲ ರೀ, ಆ ಥಾಲಿ ಇದ್ದಂಗೆ. ಥಾಲಿನ್ಯಾಗ ಬರೀ ಒಂದ ಪಲ್ಯ ಇದ್ರೆ ನಮಗೆ ರುಚಿ ಹತ್ತಂಗಿಲ್ಲ, 2-3 ಥರ ಪಲ್ಯ ಎಲ್ಲ ಇತ್ತಂದ್ರೆ ರುಚಿ ಹತ್ತೈತಿ. ಅದ ಕಾರಣ ಇನ್ವೆಸ್ಟಿಂಗ್ ನೀವು ಮಾಡ್ಬೇಕಂತಂದ್ರೆ ಸ್ವಲ್ಪ ಗೋಲ್ಡ್ನಾಗ ಇರ್ಬೇಕು, ಸ್ವಲ್ಪ ಸಿಲ್ವರ್ನಾಗ ಇರ್ಬೇಕು, ಸ್ವಲ್ಪ ಮಾರ್ಕೆಟ್ನಾಗ ಇರ್ಬೇಕು, ಈ ಥರ ವೀಕ್ಷಕರೇ ಡೈವರ್ಸಿಫೈ ಇರ್ಬೇಕು. ಅದ ಕಾರಣ silver ಈಗ ಭಾಳ ಇರತೈತೆ ಅನ್ನೋ ಕಾರಣದಿಂದ ಎಲ್ಲ ರೊಕ್ಕ ಸಿಲ್ವರ್ನಾಗನ ಹೂಡಿಕೆ ಮಾಡಬೇಡ್ರಿ. ಎಲ್ಲ ರೊಕ್ಕ ಸಿಲ್ವರ್ನಾಗ ಹೂಡಿಕೆ ಮಾಡ್ರಿ, ಏನಾಗ್ತೈತೆ ಅಂತಂದ್ರೆ ಹುಚ್ಚರಾಗ್ತೀರಿ ನೀವು. ಯಾಕಂತಂದ್ರೆ ಇಲ್ಲಿ ನೋಡ್ಬೋದು, ಮನುಷ್ಯನ ಒಂದು ವೀಕ್ಷಕರೇ ನಡವಳಿಕೆ ಐತಿ ಹೂಡಿಕೆ ಮಾಡೋಕೆ ಮುಂದೆ. ಅದಕ್ಕೆ ಏನಂತೇವೆ ಅಂತಂದ್ರೆ ಫೋಮೋ. ಫೋಮೋನ್ಯಾಗ ಭಾಳ ಬೈಯಿಂಗ್ ಮಾಡ್ತಾನೆ. ಫೋಮೋ ಅಂತಂದ್ರೆ ಫಿಯರ್ ಆಫ್ ಮಿಸ್ಸಿಂಗ್ ಔಟ್. ಈಗ ಯಾವುದೇ ಒಂದು ಸ್ಟಾಕ್ ಏರಾತೈತಂತಂದ್ರೆ ಏರಾತೈತಿ, ಈಗೇನು ಮಿಸ್ ಆಗ್ಬಿಡ್ತೈತೆ ಅನ್ನೋ ಕಾರಣದಿಂದ ಎಲ್ಲಿ ಬೇಕಾದಲ್ಲಿ ಬಾಯ್ ಮಾಡಿಬಿಡ್ತಾನೆ, ಬಾಯ್ ಮಾಡ್ತಾನೆ, ಆಮೇಲೆ ಸಿಕ್ಕೊಂಡ್ಬಿಡ್ತಾನೆ. ಅದೇ ಥರ ಆಗ್ಬಾರ್ದು ನಿಮ್ಮ ಪರಿಸ್ಥಿತಿ. silver ಈ ರೇಂಜ್ನಾಗೂ ನೀವು ಬಾಯ್ ಮಾಡೋಕೆ ಚಲೋ ಐತಿ, ಬಟ್ ನಿಮ್ದು ಲಾಂಗ್ ಟರ್ಮ್ ವ್ಯೂ ಇರ್ಬೇಕು. ಈಗ ಎಮರ್ಜೆನ್ಸಿ ಇರೋ ರೊಕ್ಕನ ನೀವು ಹೂಡಿಕೆ ಮಾಡಬಾರ್ದು. ಏನು ಹೇಳಿದೆ ನಿಮಗೆ ಥಾಲಿ ಥರ ಎಲ್ಲ ಥರನಾಗ ನಿಮಗೆ ರೊಕ್ಕ ಇರ್ಬೇಕಂತ, ಅದೇ ಥರ ಸಿಲ್ವರ್ನಾಗೂ ಸ್ವಲ್ಪ ರೊಕ್ಕ ಇರ್ಬೇಕು. ಅಂದ್ರೆ ಖಂಡಿತವಾಗಿ ಎಲ್ಲ ಥರನಾಗ ನಿಮ್ದು ರೊಕ್ಕ ಆಗೇ ಆಗ್ತೈತಿ. ಇದು ವಿಡಿಯೋನಾಗ ನಿಮಗೆ ಎಲ್ಲ ಡೀಟೇಲ್ದಾಗ ಗುರ್ತ ಇರ್ಬೋದು. ಸಿಲ್ವರ್ದ ಹಿಸ್ಟ್ರಿ ಬಗ್ಗೆ ತಿಳಿಸೀನಿ, silver ಯಾವ ಥರ ಚಾರ್ಟ್ ಪ್ಯಾಟರ್ನನ್ನು ಮಾಡೈತಂತ ತಿಳಿಸೀನಿ, ಮತ್ತು ಯಾವ ಥರ ಹೂಡಿಕೆ ಮಾಡ್ಬೋದು ಸಿಲ್ವರ್ನಾಗ ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ತಿಳಿಸೀನಿ. ಯಾವಾಗಲೂ ವೀಕ್ಷಕರೇ ಯಾವುದೂ ಹೂಡಿಕೆ ಮಾಡೋಕ್ಕಿಂತ ಮೊದಲು ನೀವು ಸ್ವಂತ ರಿಸರ್ಚ್ ಮಾಡಿರಿ. ಯಾವುದೂ ವೀಕ್ಷಕರೇ ಈ ಥರ ಏರಿತಂತಂದ್ರೆ ಈ ಥರ ಬೀಳ್ತೈತಿ. ನೀವು ನೋಡಿರ್ಬೋದು ನ್ಯೂಟ್ರನ್ದ ಮೂರನೇ ನಿಯಮ ನಿಮಗೆ ಗುರ್ತಿರ್ಬೇಕು. ಯಾವ ಥರ ನೀವು ಕ್ರಿಯೆ ಕೊಡ್ತೀರಿ ಅದಕ್ಕೆ ಪ್ರತಿಕ್ರಿಯೆ ಕೊಡ್ತೈತಿ. ಯಾವಾಗಲೂ ಮಾರ್ಕೆಟನ್ನು ಇದೇ ಥರ ಮಾಡ್ತೈತಿ. ಇದು ನಿಮ್ದು ತಲೆ ಇರ್ಬೇಕು. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಈ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ಧನ್ಯವಾದಗಳು.